ಲೇ ಬಾಡಲೆ ತಿಂದಿ. ಏ ಒಳ್ಳೆ ನಂಕ ದಿದುಲಮ್ಮ ನೀರನ್ನಿಡೆ. ಹ್ಞೂ, ಬಿದ್ದೋ ಬಿಟ್ಟಿಡ ಅಳಗ ಮತ್ತಿಲು ಮೀನುಲು ಎಲ್ಲವೇ ತೊತ್ತ ಬಿತ್ತವ. ನಾ ಮಾಡಲಮ್ಮ ನಂಕ ದಿದುಲ. ಇಲ್ಲ ಬಾಡಲೆ. ಏ ಒಳ್ಳೆ ಒಳ್ಳೆ ನೀನು. ಓ, ನೀರಕ ಬಿದ್ದಿಡ ತತ್ತತಾಳೆ. ಓ, ಎಷ್ಟೊಂದ್ ಜನ ತತ್ತ ಇಲ್ಲ ಮೊನ್ನೆ. ಹ್ಮ್, ಮೊನ್ನೆ ಎಲ್ಲಾನು ತತ್ತಾಡ ನೀರಕ ಬಿದ್ದಿ ಲಾಲಿ ಹೊಲಕ್ಕ ಹಾಕೋನು ಹೋಯಿ ಗುಣಿ ತೊರಿತು ಅಳಕ ಹಾಕ್ಬಿಟ್ಟಾಳೆ ಲಾಡು ನೀನು. ಅಯ್ಯೋ ಅಮ್ಮ, ನಾ ಬಡಲ್ಲಮ್ಮ. ಓ, ಇವಳು ನೋಡು, ಇವಳು ಎಂತದಲ್ಲ ಬಿತ್ತಿಡಿ ಇವಳು. ಲೇ, ಏನ್ರ ಮಾತಾಡಿ ಇಲ್ಲಿ? ಆ, ಬಣ್ಣ ಕವಿನತ್ತ ತಾಳಿ ದಾಟಣ ಬಣ್ಣ. ಲೇ, ತೆರಕ ಬಿಡು, ಅನ್ಯಾಯ ತತ್ತಬಿಟ್ಟಲ್ಲ ಮುಂದಿಲ್ಲ. ಅಯ್ಯೋ ಅಯ್ಯೋ, ನೋಡೋಣ ಮುಂದಿಲ್ಲ ಅಂತ ನೀನು. ಏಯ್, ಯಾವನವನು? ಎಷ್ಟ ಧೈರ್ಯ ನಿಂಗ? ಈ ಬತ್ತಿ ಬಂದಾಳಮ್ಮನ ಮೊಮ್ಮಗನ್ನ ಮುಂದಿಲ್ಲ ಅಂತಲೇ ನೀರಕ್ಕ ಮುಂತಿ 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 ನಿನ್ನ ತಾಯ್ತು ಬಿಟ್ಟಿನಲೇ. ಹ್ಞೂ, ಚಾಚಿದೆ ಚಾಚಿದೆ ನೀನ. ಏನೋ ನಾವು ಈ ಎಲ್ಲ ನೀನು ಎಷ್ಟು ಚೆನ್ನಾಗಿ ಓದ್ತೀಯ. ನಂಗ ಅರ್ಥ ಇತ್ತಿಲ್ಲ. ಯಾಕೋರ ಮೇಸರು ನನ್ನ ಒರಿತಾರೆ. ಆ ಆ ಇಳಿತಾನೆ ಯಾಕೋಚಿನಿ ಗುರು. ಒಂದು ಎರಡು, ಹ್ಞೂ, ಒಂದು ಎರಡು ಅಚ್ಚ ಬಡದು ನಂಕ. ಅದ್ರ ಮೇಲೆ ಯಾಕೋರ ನೀನು? ಲೇ, ಅವನು ಏನಂತೀಯ? ನನ್ನನ್ನ ಕೇಳಿ. ನಾನು ಎತ್ತೋಡಿದ್ನಿ ಬಾಡ ನಿಂಗ. ಆ ಆ ಇ, ಈ ಬೇಡತಾ? ಒಂದು ಎರಡು ಬೇಕಾ? ಹೇಳು ಅಂದಾರೆ. ಆ ಇ ಓ ಓ ಇ ಉ. ನೋದಾ ಎಂದ ನಾನು? ಲೇ ತಿಮ್ಮಿ, ಹೇಳು ತಿಮ್ಮ, ಹೇಳು ಹೇಳು. ಅದು ಆ ಇ ಓನ ಅಂದ ಹೇಳೋದು ನೀನು? ಎಲ್ಲ ತುಪ್ಪ ತಪ್ಪ ಎತ್ತಾಳೆ ಇವಳು ದುಂಡಿ. ತೇತವಳ ಅವಳನ್ನ. ಬಾನ ಓನ, ಅವಳಿಲ್ಲ ಬಿದ್ದಿಲ್ಲ. ಮೊಸಳೆ ಬಂದದಂತೆ ಹೊಸದು ಬಂದು ಇಕ್ಕೊಂಡು ಒತ್ತಳಿ. ಲೇ, ಮೊಸಳೆನ ಪೀಟು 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 ಮಾಡತ್ತೀನಿ ನಾನು. ಹ್ಮ್, ಏನ್ ಅನ್ಕೊಂಡಿದ್ಯಾ? ಈ ಬದ್ದಿ ಬಂಗಾರಮ್ಮನ್ ಮೊಮ್ಮಗಳಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಲೇ ಲೇ, ನಿಂಕಲ್ಲ ಲೇ ಅಲ್ಲಿ ಲೇ. ಓ, ನಿನ್ನಂತವ್ರನ್ನ ಎಷ್ಟು ಜನ ನೋಡಿಲ್ಲ. ನಿಂಕಲ್ಲ ಲೇ. ಮಾತಾಬರ ನನ್ನ ಹತ್ತಿರ ನಾ ಅದ್ದಿ ಕೊಯ್ ಏಬಕನೆ ನಾನು ಏಬಕನೆ ಏಲ ಏಲೋಗು. ನಿಮ್ಮ ಅದ್ದಿಯನ್ನು ಕೊಂಬಲಿ ಕಣೋಲ. ಅದೇ ಅಳ ನಮ್ಮ ಇವಳ ಅದ್ದಿಗೆನು ಕೊಂಬಲವ. ಅದೇ ಅದೇ, ಇವಳ ಅದ್ದಿಗೆನು ಕೊಂಬಲವ. ಏಳು ನೀನು. ಲೇ, ನಮ್ಮನೆಗ ಬಿದ್ದಿರೋದು ನೀನು ತಿಕ್ಕಂಬಿಡ. ಲೇ, ನಿಮ್ಮನೆ ಎಲ್ಲ ಐತೆ, ನಿಮ್ಮನೆ ನಿಮ್ಮೂರಾಗತ್ತೆ, ಅದು ನಮ್ಮನೆ ಮತ್ತೆ ನೋಡಲೇ. ಏ ಬೇಡ ದುಂಡಿ, ನಾವು ಹೋಗೋಣ. ಲೇ ದುಂಡಿ, ನರ ಮಾತಾ ಮಾಬ್ರ ನೀನ ಅವನ್ ಜೊತೆಗೆ ಹೋಗ್ಬರ ಬಾರೆ. ಏ ಹೋಲೆ, ನಂಕ ನೀರನ್ನಿದೆ ದಿದುಲು. ಏನೋ ನಾಮು ಈ ದ್ಯಾಂತಿ ಮೇಲೆ ಕ್ಯಾಡೊಂದು ಮಾತಾಡಿಯ ನೀನು. ನಿನ್ನ ಬಿರಲು ನಿನ್ನಿನ ಮನೆಯಿಂದ ಆಟಕ ಆ ಇಲ್ಲ ಅನ್ನಿಡೆ ಯಾರಾಗಬೇಕು ನೋತಾಡ ನೋತಾಡ. ಇವಾಗ ಹೋಗ್ತೀನಿ ಮನೆಕ, ನಮ್ಮ ಅಜ್ಜಿಗ ಹೇಳ್ತೀನಿ ನಾನು. ಏಳು ಓಯ್ ಲೇ, ಏಳು ಓಯ್. ಏ ನಾಮ, ನಿನ್ನ ತುಮ್ಮನ ಬಿರಲ್ಲ ನಾನು. ಏಯ್, ಸುಮ್ಮನೆ ಬಿದ್ರೆ ಏನ ಮಚ್ಚ ನೀನು?
ನಿನ್ ಕೈಲಿ ಏನೇ ಆಗ್ತದೆ? ಮಾಕ ಹೋಗ ನೀನು. ಲೇ ಬೇಡ ಲೇ. ಏನೇ ಲೇ, ಏನೇ ಏನ ಏನೇ ಮಾತಾರೆ? ಲೇ ನೋಡು, ನಮ್ಮನೆಗ ಬಿಟ್ಟಿಡೋನು ನೀನು. ನಿಂದೆತ್ತ ಹತ್ತು ನೋಪ, ನನ್ನ ಜೊತೆಗ ಆಟಾಡಕ ಬರೋದು ದುಂಬಿ. ಅವಳನ್ನ ಯಾಕೆ ಕಕೋತಿದ್ಯಾ? ಯಾಕೆ ಕಕೋತಿದ್ಯಾ? ನೀನು ಚೆನ್ನಾಗಿ ಓಡಿ ಕವಡಿ ಹತ್ನ ಖಾಲಿ ದಾಟ ಆಡಬೇಕನ್ಕೊಂಡಿದ್ಯಲ್ಲ, ಅದು ನಮ್ ತಂತ ಕಾಕ ಬತ್ತೀಯ ನೀನು? ಲೇ, ಕೈ ನೋಚಿ ಮಾತಾಡಬೇಡ. ಕೈ ತೆಗಿಯ ನೀನು? ಕೈ ತೆಗೆದು ಮಾತಾಡ. ನೋಡ, ನಮ್ಮ ಮನೆಗ ಬಿಟ್ಟಿರೋದು ನೀನ. ಲೇ, ಅದು ನಂದೇ ಮನೆ, ನಂದು ಮನೆ. ನಿನ್ ತಿನ್ನ ಗೊತ್ತಿಲ್ಲ. ಓಯ್ ನಿಮ್ಮ ಅಜ್ಜಿನ ತೇಲು, ಯಾರ್ದದು ಮನೆ ಅಂತ ಹೇಳ್ಬಿಟ್ಟು. ನಿಂದೊಂದಾತದ ಮನೆ, ನಮ್ಮದದು ಮನೆ, ನಂದು ಮನೆ. ತಡಿಗೆ ಇವನು ನನಕ್ಕೆ ನೋಪಾಪಿತನಲ್ಲ. ಆ ಬತ್ತಿ ಬಂಗಾಳಮ್ಮನ ಮೊಮ್ಮಗಳಿಗೆ ಇವನು ಹಿಂದೆಲ್ಲ ಮಾತಾಡ್ತಾನಲ್ಲ. ಇವಳನ್ನಂತೂ ಸುಮ್ಮನೆ ಬಿಬ್ಬಾರ್ದು, ಬಿಬ್ಬಾರ್ದಂದ್ರೆ ಬಿಂಬಾರ್ದು. ನಮ್ ಗುನ್ನಜ್ಜಿ ಕವ್ವ ಎಲೆಕ ನಾನು. ಹ್ಮ್ ನಂಗೆ ಅಡುಮಾನ ಮಾಡ್ಬಿಟ್ಟವನಲ್ಲ. ಹ್ಮ್ ಇವನನ್ನಂತೂ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಬ್ಬಾರ್ದಂದ್ರೆ ಬಿಡ್ಬಾರ್ದು ಅಂತ ನೋರೇ ಬಿಡ್ತೀನಿ ಅವನ್ನ.
ಲೈ, ಆ ಅಮ್ಮನ್ಕ ಇಲ್ಲೇ ಒಂದು ಎರಡು ಒಬ್ಬಟ್ಟು ಅನ್ನ ಸಾರು ಅಷ್ಟೇ ಇಕ್ಬೇಕು, ಜಾಸ್ತಿ ಇಕ್ಕೊಟ್ಟು. ಹ್ಞೂ, ಫಸ್ಟ್ ಆ ಅಮ್ಮನ ಕೂಟಿಗೆ ಇಕ್ಬಿಡೋಣ, ಆಮೇಲೆ ಇವ್ರಿಗೆ ಎಲ್ಲರಿಗೂ ಇಕ್ಕೋಣ. ಏನಮ್ಮ? ಹ್ಞೂ ಸರಪ್ಪ.
ಅಕ್ಕ ಬರ್ರಿ ಬರ್ರಿ, ಕೂತ್ಕೊ ಬರ್ರಿ.
ಬೇಡಪ್ಪ ಬೇಡಪ್ಪ ಅಂತೂ ಕೇಳಲಿಲ್ಲ ನೀನು.
ಇರ್ಲಿ ಬಾಕ, ಯಾವಾಗೂ ಬರೋದು ಏನೈತೆ ಬಾಕ, ಕೂತ್ಕಕ್ಕ. ಏ ಕೊದಂಡ ಹಂಗೆ ಬಾರ. ಏ ಭಾರ್ಗವ, ಭವ್ಯ ಎಲ್ಲ ಬರ್ರಿ.
ಸುಮಾಕ ಅವ್ರ ಅಪ್ಪನೂ ಅವ್ರ ಅಮ್ಮನೂ ಇಲ್ಲ ಅಂತ ಇದ್ರಲ್ಲಪ್ಪ, ನೀನು ನೋಡಿದ್ರೆ ನನ್ನ ತಂಗಿ ಅಂತೀಯಾ?
ಇಲ್ಲಕ್ಕ, ನಮ್ಮ ಚಿಕ್ಕಪ್ಪನ ಮಗಳು, ನಾವೇ ಅಕ್ಕ ಸಾಕಿರೋದು. ನಮ್ಮ ಚಿಕ್ಕಪ್ಪನು ನಮ್ಮ ಚಿಕ್ಕಮ್ಮನು ಏನೋ ಹಿಂಗೆ. ನಮ್ಮ ಚಿಕ್ಕಪ್ಪನು ತೀರೋದು ಒಂದು ವರ್ಷಕ್ಕೆಲ್ಲ ನಮ್ಮ ಚಿಕ್ಕಮ್ಮನ ತೀರೋಗ್ಬಿಟ್ಲು. ಒಬ್ಬಳೇ ಮಗಳು, ನಾವೇ ಸಾಕ್ತಾ ಇರೋದು.
ಓ ಹೌದಾ? ಹಂಗಾದ್ರೆ ಜಮೀನಲ್ಲ ಅದೇ ಸುಮಾಕ?
ಹ್ಞೂ ಅದಕ್ಕ.
ಅಲ್ಲಪ್ಪ, ಅಲ್ಲ ಕಷ್ಟ ಬೀಳೋ ಬದಲು ಆರಾಮಾಗಿ ಹೋಗಿ ಅಲ್ಲೇ ಇರ್ಬೋದಲ್ಲಪ್ಪ. ಏನು ಅಮ್ಮನ ಚಿಕ್ಕದಾಗ ಕಷ್ಟ ಕೊಡ್ತಾಳ? ಅಯ್ಯೋ ಭಗವಂತ.
ನಾವೆಷ್ಟೋ ಸತಿ ಕೇಳ್ಕೊಂಡಿದ್ದೀರಕ್ಕ, ಬಾಮ್ಮ ಬಾಮ್ಮ ಅಂತ, ಬಂದೇ ಇಲ್ಲ ಅವಳು. ಕಿವಿ ಮೇಲೆ ಹಾಕೋಣಲ್ಲ, ನಾನು ಬರಲ್ಲ ಬರಲ್ಲ ಅಂತಾಳೆ.
ಈ ಹೆಣ್ಣು ಮಗುವ?
ಅವಳು ನನ್ನ ಮಗಳೇಕ, ಚಿಕ್ಕೋಳು.
ಹ್ಞೂ ಸರಪ್ಪ, ನಾನು ನೋಡಿಲ್ಲಪ್ಪ.
ಇಸ್ಕೂಲ್ಗೆ ಹೊರಟೋಗ್ಬಿಡ್ತಾಳೆ, ಇರಲ್ಲ. ಏ ಸುಮಾ, ಎತ್ಕೊಂಬರ್ರಿ ಊಟ.
ಲೇ, ನಿಮ್ಮ ಯಜಮಾನು ಕೂತ್ಕೊಂಬಿಟ್ಟವ್ಲೆ, ಇವನು ಪಾ ಸ್ಕೂಲ ಹೋಗತ್ತ. ಹೌದಲ್ಲಮ್ಮ, ಎಲ್ಲ ಕೂತ್ಕೊಂಬಿಟ್ಟವ್ರೆ. ಹ್ಞೂ, ಇನ್ನೇನು ಮಾಡ್ತೀಯ, ಎತ್ಕೊಂಡೋಗಿ ಇಕ್ಕೋಗು. ಓ ಇದೇನಪ್ಪ ಇಷ್ಟು ಮಾಡ್ತಿದ್ಯಾ? ಹಾಂ,
ತಿನ್ನಕ್ಕ ತಿನ್ನಕ್ಕ ತಿನ್ನು.
ಓ, ಒಬ್ಬಟ್ಟು ಮಾಡ್ಬಿಟ್ಟವ್ರೆ.
ಹ್ಞೂ ತಿನ್ನಮ್ಮ.
ಇನ್ನೇನ ಬೇಕಂದ್ರೆ ಇಸ್ಕಪ್ಪ.
ನನಗಿರ್ಲಿ ಅತ್ತೆ, ಫಸ್ಟ್ ಬಂದವ್ರಿಗೆ ನೋಡ್ರಿ.
ನನಗೆ ಇನ್ನೇನು ಬೇಡಪ್ಪ, ಸಾಕು. ಈ ಅನ್ನ ಇಕ್ಕಿರೋ ಅನ್ನನೇ ಸಾಕು, ಹೊಟ್ಟೆ ತುಂಬ ಬಿಡ್ತದೆ. ನೀ ಅಂದ ನಾನು ನೋಡೋಳ ಇಲ್ಲ, ನೋಡ್ಕೊಂಡು ಇದ್ದೋಗ್ಬಿಟ್ಟವಳೆ ದ್ರಾಕ್ಷಿ. ಹೌದು ನೋಡು.
ಎತ್ತಿನ ಮಾಮ ಒಬ್ಬಟ್ಟು.
ಹ್ಞೂ ತಿನ್ ತಿನ್ ತಿನ್ನು ತಿನ್ನು. ಒಬ್ಬಟ್ಟು ಅಂತಂದರೆ ನಮ್ಮ ಗುಂಡನ್ ಗ್ಯಾಪ್ಕೊ ಬರ್ತಾನೆ. ಈಗಕ್ಕ ಇವಾಗ ಮಗುನ್ ಕೊಟ್ಟಿದ್ದೀನಲ್ಲ ನನ್ನ ತಂಗಿಗೆ ನಾನು.
ಹ್ಞೂ, ಅದ್ಯಾವ್ದೋ ಒಂದು ಮಗುನ್ ಕೊಟ್ಟಿದ್ಯಂತಲ್ಲಪ್ಪ.
ಹ್ಞೂ ಅವನ್ಕ ಒಬ್ಬಟ್ಟು ಅಂದರೆ ಬಲೆ ಇಷ್ಟ ಹಾಕೋ.
ಓ ದಿಂಡಿನ ಇವಾಗ ನಮ್ಮ ಮನೆಗ ಇಲ್ಲ, ಅತ್ತೆ ಮನೆಗ ಅವಳೆ.
ಹ್ಞೂ ಅವನಪ್ಪ ಚೆನ್ನಾಗಿ ಅವನ ಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ನಾನು ನೋಡ್ತೀನಿ.
ದಿಂಡಿನ ಇಚ್ಚಿಲ್ಕ
ಹ್ಞೂ, ಹೈಸ್ಕೂಲ್ಗೆ ಹೋತಾವನೆ.
ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕಕ್ಕ, ನಮ್ಗೆ ಅದೇ ಬೇಕಾಗಿರೋದು.
ಚೆನ್ನಾಗಿ ಒಳ್ಳೇಳಪ್ಪ, ಅವನ ಮೇಲೆ ಪ್ರಾಣನೇ ಇಟ್ಕೊಂಡವಳಪ್ಪ, ಪ್ರಾಣನೇ ಇಟ್ಕೊಂಡವಳೆ ಅವಳು ಸುಮಾ.
ತಿನ್ನಕ್ಕ ತಿನ್ನು. ಎಲ್ಲರಿಗೆಲ್ಲ ಜೋರು ಸಿಕ್ಕಿದೆಯಾ?
ಹಾಂ ಹ್ಞೂ, ತಿನ್ನು ಫಸ್ಟು, ಆಮೇಲೆ ಜೋಡಿಸ್ಕೊಂಡ್ರೆ ಆಯಿತು. ತಿನ್ನಪ್ಪ ನೀನು, ನಂಗೆ ಕೇಳ್ತಾ ಇದೆಯಾ ಹಂಗೆ ಇದೆಯಾ?
ಏಯ್ ತುಪ್ಪ ಹಾಕಿದ್ರೇನ್ರೇ?
ಹ್ಞೂ, ಹಾಕಿದ್ದೀನಿ ಹಾಕಿದ್ದೀನಿ.
ಲೇಲಮ್ಮ, ನಂಗೆ ಚೀಮ ಅಂತ ಮಾರೇಲಮ್ಮ, ನಿನ್ ಮಾತಾ ಮುಚ್ಚ ಮುಂದೆ ಮೊದಲೇ ನಿಂಗೆ ಇನ್ನೇನೇ ಅಂತೇಳಿ ನಾನು ತೀಮಂತ ಮಾರೆ ಮುಂದೆ ಮೊದಲೇ ಅಂತ ತಿಳಿದು ಯಾಕೆ ಮಾತಾಡ ನೀನು?
ಅಯ್ಯ ಮಾಡೋಣ ತಕಳೆ, ಮುಂದಿನಾರ ಮಾಡಿದ್ರೆ ಆಯಿತು.
ಅಚ್ಚೊತ್ತಿಗೆ ಏನನ ನಂಗೆ ಎಡಿಗೆ ಆಗಿ ಗಂಡು ಮಗು ಹುಟ್ಟಿಲ್ಲ ಅನ್ನಿಡ ನಿನ್ನ ಏನು ಮಾಡ್ತೀನಿ ಅಂತ ನೋಡ್ತಾ ಇದೆ.
ಅದ್ಯಾರ್ಲೇ ನೀನು ಕೇಳಿದ್ಲೆ?
ಏ ಎಲ್ಲಾರು ಹಂಗೆ ಹೇಳ್ತಾವ್ರಲ್ಲೇ. ಏ ಗುಂಡಿ, ಏ ಗುಂಡಿ,
ಏನೇ ಬಾರ ಇಲ್ಲಿ.
ಎತ್ತೆ ಹೋಯ್ದೆ ಬೀದಿ ಬತ್ವಿ ಎತ್ತ ಇದ್ದೆ ಪರಾದಿ ಅಂದಿತ್ತು ಇವಳು. ಏಯ್ ಶ್ಶ್, ಮಾತಾ ಬರ ನೀನು ತೆಗೆದು ತೊತ್ತರೆ ಎಂದಿರ್ಬೇಕ ನಿಂತ.
ಏನೇ ಹಿಂಗ್ ಉರೂರ ಅಂತ ಇದೆ, ಯಾಕೆ ಏನೈತೆ?
ಗುಂಡಿ ನೋಡ, ಮನೆಗ ಅವನು ನಾಮು ಅಂತ ಅವನಲ್ಲ ಗುಂಡಿನ, ಅವನನ್ನ ಮನೆಯಿಂದ ಆಟಿಕ ಹಾಕಬೇಕು, ಇಲ್ಲ ಅಂದ್ರೆ ನಾನು ಹಚ್ಚ ಇಲ್ಲ. ಯಾಕಳೆ ತುಬಡಾತಿ ಏನ ಮಾರನ ಅವನ ಪಾಪ, ಅವನು ಪರಕ ಅವನವನೇ. ನೀನು ಇನ್ನ ಇಚ್ಚುಲ್ಕ್ ಹೋಗಲ್ಲ, ಏನ್ ಮಾಡ್ತೀಯಲ್ಲ ನೀನು, ಪರೋದಿ ಬಿದ್ದ ಇದೆಯಾ ನೀನು? ಛ, ಮಾತಾಬ್ರ ನೀನು, ನಾನಿಲ್ಲಿ ಗುಂಡಿ ಹತ್ತ ಮಾತಾಡ್ತಾ ಇದ್ದೀನಿ ತಾನೆ, ಮಾತಾಕುದು ನೀನು. ನಾನು ನಮ್ಮ ಅಜ್ಜಿ ಕೈ ಹೇಳ್ತೀನಿ ಅಂತ ಅನ್ನಿಡೆ ಹೇಳೋಗು, ನಿಮ್ಮ ಅಜ್ಜಿ ಕಲ್ಲಿರ ನಿಮ್ಮ ಅಪ್ಪನ ಹೇಳೋಗು, ನಿಮ್ಮ ಅಮ್ಮನ ಕೈ ಹೇಳೋಗು, ಅಂದೆ ಹಿಂದೆ ಅಂತ ಬೈತಾಳೆ ನಂಕ. ನಿಮ್ಮ ಅಜ್ಜಿ ಕೈ ಏನು ಎರಡು ತೊಮ್ಮುಲವ ಯಮಗೊದ್ದಿಕ್ಕಿದ್ದಂಗೆ, ನಿಮ್ಮ ಅಜ್ಜಿ ಏನು ಯಮಗೊದ್ದಿದ್ದಂಗೆ ಅವಳ ಅವಳೊಬ್ಳು ತಲೆ ತಕ್ಕೋಬಾರದ ಮುಂದೆ ಮೊದಲು ಅಂದೆ ಹಿಂದೆ ಅಂತ ಹೇಳ್ತಾವಳೆ. ಲೇ ಲೇ ಮುತ್ತೆ ಬಾಯಿ ನಾಯಿ, ಅವನ ಅಂದೆಲ್ಲ ಮಾತಾಡಲ್ಲ, ತಲ್ಲಿರಿಲ್ಲ ನೀನು.
ಅಂತ ಮಾತಂದೇನೆ ನಿನ್ನ?
ಮುಂದೆ ಮೊದಲೇ ಅಂದೆ ಅವಳು ನನ್ನನ್ನ. ಎಂತೆಂತ ಮಾತನ್ನ ದತ್ತಳ ನಿಂತ, ಅನ್ನು ಬೇಡ ಮಾತಲ್ಲ ಅನ್ನೋನೆ ನನ್ನನ್ನ. ಏ ಲೋಗು ನಿಮ್ಮ ಅಜ್ಜಿಗ ನಿಮ್ಮ ಅಜ್ಜಿ ತಲೆ ಮೇಲೆ ಕಲ್ಲಾಕಿ ಅವಳನ್ನ ನಿಗುದುಬಿಟ್ಟು ನೆಲ್ಲಿಕಾಯಿ ಮಾರತ್ತೀನಿ ಅಂತ ಹೇಳ್ತಾವನ ಅವನು. ನಾನು ನಮ್ಮ ಅಜ್ಜಿ ಕೈ ಹೇಳ್ತೀನಿ ಅಂತ ಅಂದ್ರೆ ನೋಡ ಅವನ್ಗೆ ಹೆಚ್ಚು ತೊಬ್ಬಿಡಬೇಕು, ಹೆಚ್ಚು ತೊಬ್ಬ ಅವನಕ.
ಅಯ್ಯೋ ಅವನು ತಿಕ್ಕಕ್ ನನ್ ಜೋಳಾಗ್ತು, ಇಷ್ಟು ಅವನು ಎಷ್ಟು ಮಾತಾಡ್ತಾನ ಅವನು?